ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಾಳೆ ಅಂದರೆ 7 ಏಪ್ರಿಲ್ RCBಯ ತಂಡ ವಾಂಖಡೆಯಲ್ಲಿ ಮುಂಬೈ ಇಂಡಿಯನ್ಸ್ನ ಮುಂದೆ ಪಂದ್ಯವನ್ನು ಆಡಲಿದೆ. ಮತ್ತು ಈ ಪಂದ್ಯದ ಮುಂಚೆ RCBಯ ತಂಡ ವಾಂಖಡೆ ಕ್ರೀಡಾಂಗಣದಲ್ಲಿ ತುಂಬ ಉತ್ತಮವಾಗಿ ಪ್ರಾಕ್ಟೀಸನ್ನು ನಡೆಸ್ತಾ ಇದೆ. ಮತ್ತು ಫ್ರೆಂಡ್ಸ್, ಇಂದಿನ ಈ ವಿಡಿಯೋದಲ್ಲಿ ನಾನು ಈ ಪ್ರಾಕ್ಟೀಸ್ ಸೆಷನಲ್ಲಿ ಏನೆಲ್ಲ ಆಯಿತು ಅಂತ ಹೇಳುತ್ತೇನೆ. ಸೊ ಫಸ್ಟ್ ಆಫ್ ಆಲ್, ಈ ಪ್ರಾಕ್ಟೀಸ್ ಸೆಷನಲ್ಲಿ ವಿರಾಟ್ ಕೊಹ್ಲಿ ಅವರು ಬ್ಯಾಟಿಂಗ್ ಆಡಿದರು. ವಿರಾಟ್ ಕೊಹ್ಲಿ ಅವರು ಈ ಪ್ರಾಕ್ಟೀಸ್ ಸೆಷನಲ್ಲಿ ತುಂಬಾ ಉತ್ತಮವಾದ ಟಚ್ಚಲ್ಲಿ ಕಾಣಿಸ್ತಾ ಇದ್ದರು. ಮತ್ತು ಇವರಿಗೆ ಇಲ್ಲಿ ಜಾಶ್ ಹೇಜಲ್ವುಡ್ ಅವರು ಕೂಡ ಬೌಲಿಂಗನ್ನು ಮಾಡ್ತಾ ಇದ್ದರು. ಹಾಗೆಯೇ ಈ ಪ್ರಾಕ್ಟೀಸ್ ಸೆಷನಲ್ಲಿ ಫಿಲ್ ಸಾಲ್ಟ್, ಟಿಮ್ ಡೇವಿಡ್ ಮತ್ತು ಲಿಯಾ ಲಿವಿಂಗ್ಸ್ಟನ್ ಅವರು ಸಿಕ್ಸ್ ಹಿಟ್ಟಿಂಗ್ ಪ್ರಾಕ್ಟೀಸನ್ನು ಮಾಡ್ತಾ ಇದ್ದರು. ಇವರು ತುಂಬ ದೊಡ್ಡ ದೊಡ್ಡ ಸಿಕ್ಸಸ್ ಅನ್ನು ಹೊಡಿತಾ ಇದ್ದರು. ಅಷ್ಟೇ ಅಲ್ಲದೆ ಭುವನೇಶ್ವರ್ ಕುಮಾರ್ ಅವರು ಕೂಡ ತುಂಬ ಉತ್ತಮವಾದ ಲಯದಲ್ಲಿ ಕಾಣಿಸ್ತಾ ಇದ್ದರು. ಇವರ ತನ್ನ ಬೌಲಿಂಗಲ್ಲಿ ತುಂಬ ಉತ್ತಮವಾಗಿ ಸ್ವಿಂಗನ್ನು ಮಾಡ್ತಾ ಇದ್ದರು. ಹೀಗೆ ಈ ಪ್ರಾಕ್ಟೀಸ್ ಸೆಷನಲ್ಲಿ RCB ಎಲ್ಲ ಬೌಲರ್ಸ್ ಮತ್ತು ಬ್ಯಾಟರ್ಸ್ ತುಂಬ ಉತ್ತಮವಾದ ಪ್ರದರ್ಶನವನ್ನು ನೀಡ್ತಾ ಇದ್ದರು. ನೀವಿಲ್ಲಿ ಸ್ಕ್ರೀನಲ್ಲಿ ಈ ಪ್ರಾಕ್ಟೀಸ್ ಸೆಷನ್ನ ವಿಡಿಯೋವನ್ನು ನೋಡಬಹುದು. ಮತ್ತು ಗೈಸ್, ಈ ವಿಡಿಯೋದಲ್ಲಿ ಇಷ್ಟೇ. ನಾಳೆ ನಾವು ನೋಡೋಣ RCBಯ ತಂಡ ಮುಂಬೈ ಇಂಡಿಯನ್ಸ್ ಮುಂದೆ ಯಾವ ಥರದ ಒಂದು ಕ್ರಿಕೆಟನ್ನು ಆಡುತ್ತಾ. ಮತ್ತು ನಿಮ್ಮ ಪ್ರಕಾರ ನಾಳಿನ ಪಂದ್ಯದಲ್ಲಿ ಯಾವ ತಂಡ ಗೆಲ್ಲಬಹುದು ಎಂದು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗಾದರೆ ನಾವೀಗ ಸಿಗೋಣ ಹೀಗೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.